ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತವೆ. ಕೆಲವರು ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಂತ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಆಗಬೇಕು ಡಿ.ಕೆ. ಶಿವಕುಮಾರ್ ಅನ್ನೋ ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಏನಾಗಿದೆ, ಇದು ತೀರ್ಮಾನ ಮಾಡಬೇಕಾಗಿರೋದು ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಾವು ಯಾರೂ ಮಾಡೋಕ್ಕಾಗಲ್ಲ. ಇದು ಮುಖ್ಯಮಂತ್ರಿ ಸ್ಥಾನ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ನಾನು ಭಾಳ ಸತಿ ಹೇಳಿದ್ದೀನಿ, ನಾನು ಆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿ ಉಪಯೋಗ ಇಲ್ಲ. ಏನಕ್ಕೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಮಾರಸ್ವಾಮಿ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ ಮುಖ್ಯಮಂತ್ರಿ ಕುರ್ಚಿದಲ್ಲಿ, ಸಿದ್ದರಾಮಯ್ಯ ಇದ್ದಾರೆ. ಅವ್ರು 28ವರೆಗೂ ಅವರೇ ಮುಖ್ಯಮಂತ್ರಿ ಆಗಿರ್ತಾರಂತ ನಾನು ಭಾವಿಸ್ತೀನಿ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ನಿರ್ಧಾರ ತಗೊಂಡ್ರು ಅದಕ್ಕೆಲ್ಲ.
ಈಗ ಹೈಕಮಾಂಡ್ ಅವರು ಮುಖ್ಯಮಂತ್ರಿಯಾಗಿ ಡಿ.ಕೆ. ಶಿವಕುಮಾರ್ ಅಂದರೆ ನೀವು ಬೆಂಬಲ ವ್ಯಕ್ತಪಡಿಸ್ತೀರಾ?
ಯಾರು?
ನೀವು?
ನಾವು ಹೈಕಮಾಂಡ್ ಏನು ಹೇಳ್ತಾರೆ ಅದು.
ಹಾಂ,
ಸರ್, ಅದೇ ಈಗ ಸಿದ್ದರಾಮಯ್ಯ ವಿಚಾರದಲ್ಲಿ ಹೈಕಮಾಂಡ್ ನಾಯಕರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ ಸರ್. ಈಗ ಅವ್ರನ್ನ ಭೇಟಿ ಮಾಡಿದಂಥ ನಾಯಕರುಗಳಿಗೆ ಸಿದ್ದರಾಮಯ್ಯ ಅವರೇ ಮುಂದುವರಿತಾ ಇದ್ದಾರೆ, ತಾವು ಈ ವಿಚಾರ ಕುರಿತಂತೆ ಗೊಂದಲ ಉಂಟು ಮಾಡಬೇಡಿ ಅಂತ ಗಟ್ಟಿ ಧ್ವನಿಲಿ ಹೇಳ್ತಾ ಇಲ್ಲ. ಯಾಕೆ ಸರ್?
ಹೇಳ್ತಾರೆ ಹೇಳ್ತಾರೆ ಏನು ಹೇಳ್ತಾರೆ ಹೇಳ್ತಾರೆ ಸದ್ಯದಲ್ಲಿ ಹೇಳ್ತಾರೆ.
ಹೈಕಮಾಂಡ್ ವೀಕ್ ಆಯ್ತಾ ಸರ್?
ಈಗ ಸದ್ಯದಲ್ಲಿ ಆದಷ್ಟು ಸದ್ಯದಲ್ಲಿ ಬೇಗ ಹೇಳ್ತಾರೆ ಅದು.
ಈಗ ನಿಮ್ಮ ಹೈಕಮಾಂಡ್ ವೀಕು ಅಂತ bjp ಅವರು ಹೇಳ್ತಾ ಇದ್ದಾರೆ.
ಏನು ಈಗ bjp ಏನಿದೆ, ನಿನ್ನೆ ನೋಡಿದೆ ಅಶೋಕ್ ಅವ್ರ ಮನೆ, ಅಶೋಕ್ ಅವ್ರು ಹೇಳ್ತಾಯಿದ್ರು congress ಅಲ್ಲಿ ಕುದುರೆ ವ್ಯಾಪಾರ ನಡೀತಾ ಇದೆ, ಯಾರೋ ಡಿ.ಕೆ.
ಇಷ್ಟೆಲ್ಲ ಆಗ್ತದೆ ರಾಜ್ಯದಲ್ಲಿ, ಏನು ಮಧ್ಯಪ್ರವೇಶ ಇಲ್ಲ. ಹೌದು,
ಶಿವಕುಮಾರ್ ಜೊತೆ 13 ಜನ ಇದ್ದರು, ಇದ್ದಂಗಿದ್ದಂಗೆ 70 ಜನ 60 ಜನ ಹೆಂಗಾಯಿತು, ಕುದುರೆ ವ್ಯಾಪಾರ ಆಗ್ತಾಯಿದೆ ಅಂತ ನಿನ್ನೆ ಅಶೋಕ್ ಅವ್ರು ಹೇಳಿದ್ದನ್ನು ನೋಡಿದ್ದೀನಿ ನಾನು. ಈಗ ಅದೆಲ್ಲ ಅಭ್ಯಾಸ ಯಾರಿಗಾಗಿರೋದು? ಕುದುರೆ ವ್ಯಾಪಾರ ಮಾಡಿ bjp ಅವ್ರಿಗೆ ಅಭ್ಯಾಸ ಆಗಿದೆ. ಆವತ್ತಿಂದ MLAಗಳಿಗೂ 2008ರಿಂದ ನೀವು ತಗೊಳ್ಳಿ, ಯಾವತ್ತೂ ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಮ್ಯಾಂಡೇಟ್ ಕೊಟ್ಟಿಲ್ಲ ಜನ, ಮ್ಯಾಂಡೇಟ್ ಕೊಟ್ಟಿಲ್ಲ ಅವ್ರು. 2008ರಲ್ಲೂ ಅವ್ರು ಬಂದಿದ್ದು 110, ಆವಾಗಲೂ ಆಪ್ರೇಷನ್ ಕಮಲ ಮಾಡಿನೇ ಅವ್ರು ಸರ್ಕಾರ ರಚನೆ ಮಾಡಿದ್ದು. ಯಾವತ್ತನ ಕರ್ನಾಟಕದಲ್ಲಿ ಮ್ಯಾಂಡೇಟ್ ಬಂದಿದೆಯಾ? ಅವ್ರಿಗೆ ಅಭ್ಯಾಸ ಆಗಿದೆ. ಅದು ಮಾಡಿ ಮಾಡಿ MLAಗಳಿಗೆ ಕುದುರೆ ವ್ಯಾಪಾರ ಮಾಡಿ ಅವ್ರಿಗೆ ಅಭ್ಯಾಸ ಆಗಿ ಅದೇ ನಮ್ಮಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡಿದ್ದಾರೆ. ಆ ಥರ ನಮ್ಮಲ್ಲಿ ಯಾವುದೂ ಇಲ್ಲ.
ಅವ್ರು ಹೇಳಿದ್ದಾರೆ.
ಸರ್, ಒಂದು ವೇಳೆ ನಡೆದ್ರೆ ನೀವು ಒಪ್ಕೋತೀರಾ ಅವಾಗ?
ಏನು
ಈಗ ಸಹಿ ಸಂಗ್ರಹ ಅಭಿಯಾನ ನಡೆದಿದೆ ಅಂತ ಅನ್ನೋದು ನಿಮ್ಮನ್ನ ಗಮನಕ್ಕೆ ಬಂದಿರ್ಬೋದು ಮೋಸ್ಟ್ಲಿ.
ಯಾರು ಹೇಳಿದ್ರಿ ನಿಮಗೆ? ನೀವೇ ಮಾಧ್ಯಮ ಎಲ್ಲಿದೆ ಎಲ್ಲ ತೋರಿಸಿ, ಒಂದು ಪಟ್ಟಿ ಆದರೂ ತೋರಿಸಿ, ಯಾವುದಾರ ಲಿಸ್ಟ್ ಆದರೂ ತೋರಿಸಿ.
ಓಕೆ,
ಆ ಥರ ಯಾವುದಿಲ್ಲ ನೋಡ್ರಿ.
ನಿಮ್ಮ ಗೆಳೆಯರು ಯಾರು ನೀವು ಯಾರು ಫೋನ್ ಮಾಡಿಲ್ಲ ಹಂಗಿದ್ರೆ?
ನಮ್ಮ ಅವರು ಹೇಳ್ದೆ ಅಲ್ಲ, ಭಾಳ ಜನ MLAಗಳು ನನಗೂ ಮಾತಾಡಿದ್ದಾರೆ ಫೋನಲ್ಲಿ, ಏನಪ್ಪ ದಿಲ್ಲಿಗೆ ಹೋಗಿದ್ದೆ ಅಂದರೆ, ಇಲ್ಲ ಸರ್ ನಾನು ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ನಾನು ಮಂತ್ರಿ ಆಗಬೇಕಂತ ಆಸೆ ಇದೆ, ನನಗೂ ಮಂತ್ರಿ ಆಗಬೇಕಂತ ಆಸೆ ಇದೆ, ಆಗ ಕಾರಣಕ್ಕೆ ನಾವು ಹೋಗಿದ್ದೀವಿ. ನಾವು ಕೇಳೋದ್ರಲ್ಲಿ ತಪ್ಪಿ ನಾನು ಹೇಳಿಲ್ವಾ? ಯಾರು ತಾವು
ಈಗ ಡಿ.ಕೆ. ಶಿವಕುಮಾರ್ ಅವ್ರ ಪರವಾಗಿ 40ರಿಂದ 50 ಜನ MLAಗಳು ಸಹಿ ಹಾಕಿದ್ದಾರೆ ಅಂತ ಇದೆ.
ಸರ್? ಡಿ.ಕೆ. ಶಿವಕುಮಾರ್ ಜೊತೆ 139 ಜನ ಇರೋದು MLAಗಳು, ಸಿದ್ದರಾಮಯ್ಯ ಜೊತೆನೂ 139 ಜನ ಇದ್ದಾರೆ.
ಓಕೆ.
ಏನಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರು ಅವರು. 139 ಜನ, 60 ಜನ 70 ಜನ ಇಲ್ಲ, 130 ಜನ ಡಿ.ಕೆ. ಶಿವಕುಮಾರ್ ಜೊತೆ ಇದ್ದಾರೆ. ಅದೇ 139 ಜನ ಸಿದ್ದರಾಮಯ್ಯ ಜೊತೆನೂ ಇದ್ದಾರೆ, ಅದೇ 139 ಜನ ಹೈಕಮಾಂಡ್ ಜೊತೆನೂ ಇದ್ದಾರೆ.
ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಹಾಕಿದ ಗೆರೆ ನಾವು ಯಾರೂ ದಾಟಲ್ಲ.
ಸರ್, ಮುಖ್ಯಮಂತ್ರಿಗಳು 5 ವರ್ಷ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ರು ಸರ್. ಆದರೆ AICC ಅಧ್ಯಕ್ಷರ ಭೇಟಿಯಾದ ನಂತರದಲ್ಲಿ ಅವರ ಧ್ವನಿ ಬದಲಾಯ್ತಾ? ಹಾಗಾದ್ರೆ ಅವ್ರು ಹೇಳ್ತಾ ಇರುವಂಥದ್ದು ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಹೈಕಮಾಂಡ್.
ಅದೇ ಅದಕ್ಕೆ ಹೇಳಿದ್ದು ನಾನು ಏನಂದೆ ಅದಕ್ಕಿಂತ ಮುಂಚೆ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಮಾನ್ಯ ಮುಖ್ಯಮಂತ್ರಿನೂ ಹೋಗಿ ಭೇಟಿ ಮಾಡಿದ್ದಾರೆ, ಇವತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿದ್ದಾರೆ, ನಾನು ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ಭಾಳ ಜನ ಮಂತ್ರಿಗಳು ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ಭಾಳಷ್ಟು congress ನಾಯಕರು ಹೋಗಿ ಖರ್ಗೆ ಸಾಹೇಬ್ರನ್ನ ಭೇಟಿ, ಏನಕ್ಕೆ ನಮ್ಮ ಅಧ್ಯಕ್ಷ ಇದ್ದಾರೆ ಅವರು, ನಾವು ಭೇಟಿ ಮಾಡಲೇಬೇಕಾಗ್ತದೆ. ಅವ್ರು ಭೇಟಿ ಮಾಡಿದ್ರೆ ಮತ್ತೆ ಯಾರು ಭೇಟಿ ಮಾಡೋಕ್ಕಾಗ್ತದೆ ನಾವು?